ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.
ಸರ್ ನಮಸ್ಕಾರ, ಅದು ಟ್ರ್ಯಾಕ್ಟ್ರಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಸೇಲಿಗಿದೆಯಾ?
ಹ್ಞೂ ಸರ್, ಸೇಲಿಗಿದೆ ಸರ್.
ಸರ್, ಯಾವ ಕಂಪ್ನಿ ಗಾಡಿ ಹೆಸರು ಏನದು?
ಸರ್, ಮಹೀಂದ್ರ ಇದೆ sir, five seven five sir.
Sir, model ಎಷ್ಟು?
Model sir ಹದಿಮೂರು ಮಾಡಿದ್ದೆ ಸರ್.
ಸರ್, ಗಾಡಿ ಓನರ್ ಎಷ್ಟಿದ್ದಾರೆ?
ಇಬ್ಬರು ಇದ್ದಾರೆ ಸರ್.
ಸರ್, ಎಷ್ಟು ಅವರ್ ಕಿಲೋಮೀಟರ್ ರನ್ ಆಗಿದೆ ಗಾಡಿ?
ಸರ್, ಅದು ಗೊತ್ತು ನೋಡಿಲ್ರಿ ಸರ್.
ಸರ್, ಟೈರ್ ಎಲ್ಲ ಎಸ್ಪೆಕ್ಟ್ ಇದೆ?
ಹಾಂ ಸರ್, ಇದೆ ಸರ್. ಟೈರ್ ಇನ್ನು ಇನ್ನೂ ಒಂದು ವರ್ಷ ಹೊಡಿಬೋದು sir running sir.
Sir, condition ಹೆಂಗಿದೆ ಗಾಡಿದು?
ಕಂಡೀಷನ್ ಇದೆ ಸರ್, ಗಾಡಿಗೆ ಗಾಡಿ ಕಂಡೀಷನ್ ಫುಲ್ ಇದೆ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಎಲ್ಲ ಸರ್ ರನ್ನಿಂಗ್ ಇದೆ ಸರ್, ಎಲ್ಲ ಸರ್ ರನ್ನಿಂಗ್ ಇದೆ.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ ಸರ್, ಓನ್ಲಿ ನೆಟ್ ಕ್ಯಾಶ್ ಇರೋದು ಸರ್.
ಸರ್, ಇಂಜಿನ್ ಎಷ್ಟು ಕೊಡ್ತೀರಾ, ಇಂಜಿನ್ ಬೇರೆ ಏನಿದೆ ಸೇಲಿಗೆ?
ಸರ್, ನೀರಿನ ಟ್ಯಾಂಕರ್ ಇದೆ ಸರ್.
ಸರ್, ಅದು ಎಷ್ಟು ವರ್ಷ ಆಯ್ತು ಮಾಡಿಸ್ಬಿಟ್ಟು?
ಸರ್, ಅದು ಮಾಡಿಸಿ ಸರ್ ಒಂದು ಎರಡು ಎರಡು ಮೂರು ತಿಂಗಳು ಆಯ್ತು ಸರ್ ಅಷ್ಟೇ.
ಹೊಸದನಾ?
ಹೊಸದೇ ಸರ್.
ಆ, ಅದು ಕಂಡೀಷನ್ ಹೆಂಗಿದೆ ಎಲ್ಲ?
ಕಂಡೀಷನ್ ಇದೆ ಸರ್. ಅದು ನಾನೇನು ಅಷ್ಟೇನು ಏನು ಯೂಸ್ ಮಾಡಿಲ್ಲ ಸರ್, ಮನೆ ಕೆಲಸ ಅಷ್ಟೇ ಯೂಸ್ ಮಾಡಿರೋ ಸರ್ ಅದು.
ಸರ್, ಎಲ್ಲಾರು ತುಕ್ಕು ಹಿಡಿಯುತ್ತೆ ವಾಟರ್ ಅದು?
ಇಲ್ಲ ಸರ್, ಏನೇನಿಲ್ಲ ಸರ್.
ಅದು ಎಷ್ಟು ಲೀಟರ್ ವಾಟರ್ ಹಿಡಿಸ್ಬೋದು ಅದರಲ್ಲಿ ನೀರು ತುಂಬುತ್ತೆ?
ಹಾಂ, ನಾಲ್ಕೂವರೆ ಸಾವಿರ ಲೀಟ್ರ್ ಇದೆ ಸರ್.
ಸರ್, ಎಲ್ಲಿ Location ಇರೋದು?
Location sir ಹಣಮ್ ಹಣಮ್ನಾಳ್ ಸರ್.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ಜಿಲ್ಲೆ ಯಾದಗಿರಿ ಸರ್, ತಾಲೂಕು ಸುರಪುರ ಬರ್ತೇವೆ ಸರ್.
ಸರ್, ನೀವು ಓನರ್ ಡೀಲರ್ ಮಾತಾಡೋದು?
Owner sir.
Sir, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಸರ್, ಅವರೇ ಮಾಡ್ಸೋದು ಸರ್ ತೊಗೊಂಡ.
ಸರ್, ಎರಡು ಸೇರಿಬಿಟ್ಟು ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಒಂದು ನಾಲ್ಕು ಇಪ್ಪತ್ತು ಸರ್.
ಟ್ಯಾಂಕರು ಮತ್ತು ಗಾ ಇದು ಗಾಡಿ ಸೇರಿಯಾ?
ಗಾಡಿ ಸರ್, ಹಿಂದೆ ಅದು ಮೋಟ್ರ್ ಇದೆ ಸರ್, ನೀರು ತುಂಬೋದು ಸರ್.
ಫೈನಲ್ ನೀನು ಎಲ್ಲಿ ಗಂಟೆ ಆಗ್ಬೋದು ಸರ್?
ಫೈನಲ್ ಸರ್, ಒಂದು ಮೂರು ತೊಂಬತ್ತರ ತನಕ ಆಗುತ್ತೆ ನೋಡಿ sir.
Okay sir, video submit ಮಾಡ್ತೀವಿ. N B N Kannada YouTube channel ಬಂದ ಗಾಡಿ ಯಾರನ್ನ ತಗೊಂಡು ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಹಾಂ ಸರ್, ಆಯ್ತು ಸರ್. ಹಾಂ.
Okay, thank you sir.
ನಮಸ್ಕಾರ ಕರ್ನಾಟಕ. ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.